ಇಡೀ ಕರ್ನಾಟಕ ದಾನಗಳನ್ನು ಗೋಡೆ ಮೇಲೆ ಮಾತ್ರ ಈ ನಂಜನ ಕೊಟ್ಟ ಬಂದು ಗರ್ವದಿಂದ ಗರ್ಜಿಸಿ ಶೆಟ್ಟಿ ಹೊಡೆದು ನನ್ನ ನನ್ನ ತಂಗಿಯನ್ನು ಕರೆದುಕೊಂಡಿದೆ ಕತ್ತೆ ಮಗಳೇ. ಈ ಶೇಡಿನ ಪ್ರಕಾರ ನಾನು ತಿಳಿಸ್ಕೊತಿದ್ರೆ ನಿನ್ನ ಮನೆತನ ಸರ್ವನಾಶ. ನನ್ನ ತಂಗಿ ಕರ್ಕೊಬೇಕಾದ್ರೆ ನನ್ನ ಸರ್ವಸ್ಥಾನಲ್ಲೂ ನಾನ್ ರಕ್ಷಿಸ್ಕೊಳ್ತಾರೆ ನನ್ನ ಹೆಸರು ನಂಜಗಡನೆ ಅಲ್ಲ. ಯಾಕೆ ಸರ್ಜ ಮತ್ತೆ ಕೆಳಗೆ ಬಂದೆ?
ಗೌಡ್ರಿ, ಗೌಡ್ರಿ, ನಿಮ್ಗೆ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ.
ನಿನ್ನಂತ ನೀತಿ ಕೆಟ್ಟವನು ನನ್ನ ಮನೆಯಲ್ಲಿ ಸ್ಥಾನವಿಲ್ಲ. ಮೊದಲು ಹೊರಟೋಗಿಲ್ಲಿಂದ.
ಗೌಡ್ರಿ, ದಯವಿಟ್ಟು ಹಾಗೆಲ್ಲ ಮಾತನಾಡ್ಬೇಡಿ. ನೋಡಿ, ನಿಮ್ಮ ಹೆಂಡತಿಯಾಗಿ ಇಟ್ಕೊಂಡಿದ್ರು ಪರವಾಗಿಲ್ಲ, ನಿಮ್ಮ ಸೂಳೆಯಾಗಿ ಇಟ್ಕೊಳ್ಳಿ. ಅದನ್ನು ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನಾನು ನಿಮ್ಮ ಮನೆ ಕೆಲಸದ ಆಳಾಗಿ ಇರ್ತೀನಿ. ದಯವಿಟ್ಟು ಇಲ್ಲ ಅನ್ಬೇಡಿ ಗೌಡ್ರಿ.
Come on, come
ಹಾಳಾಗಿ ದುಡಿಯೋದಕ್ಕಿಂತ ಮುಂಚೆ ಗಂಡನ ಮನೆಯಲ್ಲಿ ಅರಿಸಿ ಆಗುದು ಬಿಟ್ಟು ಈ ಗೌಡನ ಮನೆಯಲ್ಲಿ ಬಂದು ಕಣ್ಣೀರು ಹಾಕಿದ್ರೆ ನಮಗ ದುಃಖ ಅನಿಸುತ್ತದೆ. ಈ ನಿನ್ನ ಕೆಟ್ಟ ವಿಚಾರ ಬಿಟ್ಟು ಈ ಮನೆ ಬಿಟ್ಟು ಹೊರಟು ಹೋಗೋ.
ಆಯ್ತು ಗೌಡ್ರಿ, ಈ ಹಾದಿ ಬಿಟ್ಟ ಹಾದರದ ಹೆಣ್ಣಿಗೆ ಇನ್ನೆಲ್ಲಿದೆ ರಕ್ಷೆ? ಆಯ್ತು, ನನಗೆ ಇನ್ನು ಸಾವಿ ಸರಿಯಾದ ದಾರಿ. ನಾನು ಸಾಯುವುದಕ್ಕಿಂತ ಮುಂಚೆ ಈ ಗೋಮುಖ ವ್ಯಾಘ್ರನ ಕೊಂದೇ ನಾನು ಸಾಯ್ಬೇಕು. ಗೌಡ್ರೆ, ನಿಮ್ಮನ್ನ ಕೊಂದು ಹಾಕೋದಕ್ಕೆ ಅಲ್ಲಿ ನನ್ನ ಮಾವ ರಣವಿಕ್ರಮ್ ಇತ್ತಗಡನೆ ಬರ್ತಾ ಇದ್ದಾರೆ. ಅವರನ್ನ ಸುಟ್ಟು ಹಾಕೋದಕ್ಕೆ ಆ ಬಂದೂಕ್ ನನ್ನ ಕೈ ಕೊಡಿ.
ನೋಡು ಸೂರ್ಯ, ತೆಗೆದಕ್ಕೆ ಬಂದೂಕವನ್ನು. ಅವ್ರನ್ನ ಸುಟ್ಟಾಕಿದ್ರೆ ನಿನ್ನ ಕೊರಳಿಗೆ ಮಂಗಲ್ಯ ಭಾಗ್ಯ ಬರುತ್ತದೆ.
ಎಲ್ಲೋ ಗೌಡ, ಅದೆಷ್ಟು ಅಮಾಯಕ ಹೆಣ್ಣು ಮಕ್ಕಳನ್ನು ನನ್ನ ಹಾಗೆ ನಾಶ ಮಾಡಿದ್ಯಾ. ಇನ್ನು ಮೇಲೆ ನನ್ನ ಕೈಯಿಂದ ನೀನು ಬದುಕಬಾರ್ದು. ಅದೇ ರೀತಿ ನನ್ನನ್ನು ಹೊರಗೆ ಹಾಕುವನ್ನು ಹುಚ್ಚು ನಿನ್ನಲ್ಲಿ ಇದ್ರೆ ಅದನ್ನ ತೆಗೆದು ಹಾಕ್ಬಿಡು. ಹಿಂದೆ ಮುಗಿಯಿತು ನಿನ್ನ ಕತೆ.
ಲೇ ಮಂಕೆ, ನಮ್ಮನ್ನು ಸುಟ್ಟು ಹಾಕಲು ಬಂದರೆ ಹಿಂದೆ ನಿನ್ನ ಗಂಡ ನಿನ್ನ ನಿಮ್ಮ ರುಂಡ ಕತ್ತರಿಸಲು ಬಂದಿದ್ದಾನೆ, ಸದಾ ಸಿದ್ಧನಾಗಿ ಬಂದಿದ್ದಾನೆ. ಸ್ವಲ್ಪ ಹಿಂದೆ ತಿರುಗಿ ನೋಡು.
ಯಾರವರು?
ಈ ನೇಸದಲ್ಲಿ ನಡೆದು ಸೇವೆ ತೋರಿಸಿ ಹೆಣ್ಣೆ, ನಿನ್ನಂತ ಮಾನಗೆಟ್ಟವರಿಗೆ ಎಷ್ಟು ಸಕ್ರ ಎಷ್ಟು ಸಕ್ರ ಬೇಕಾದ್ರೆ ಈ ಮೀಸೆ ಹೊತ್ತ ಗಂಡಸನಿಗೆ ಎಷ್ಟಿರಬಾರ್ದು ಸತ್ತ. ನೆನೆಸ್ಕೋ ಆ ನಿನ್ನ ಗಂಡನನ್ನು.
ಬೇಡ ಗೌಡ್ರೆ, ಬಿಟ್ಬಿಡಿ.
ನಿನ್ನಂತ
ತಪ್ಪು ಮಾಡ್ಬಿಟ್ಟೆ, ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಾನು ತಪ್ಪು ಮಾಡಿದ್ದಕ್ಕೆ ನನಗೆ ತಕ್ಕ ಶಿಕ್ಷೆನೇ ಆಯ್ತು. ಅಕ್ಕ ತಂಗಿಯರೇ, ನೋಡಿದ್ರಲ್ಲ, ನನ್ನಂತೆ ನನ್ನಂತೆ ಕೆಟ್ಟ ಕೆಲಸವನ್ನು ನೀವು ಮಾಡಬೇಡಿ. ನೋಡಿ, ದೇವರಂತ ಗಂಡನಿಗೆ ಮೋಸ ಮಾಡಿ ಹಾದಿ ಬಿಟ್ಟ ಹಾದರದ ಹೆಣ್ಣಾದಿ ನಾನು. ಈ ಮಡದಿಗೆ ಏನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೆ ಏನು ಗೊತ್ತು ಮಾಂಗಲ್ಯದ ಬೆಲೆ? ಅಕ್ಕ ತಂಗಿಯರೇ, ಗಂಡ ಕುರುಡನೇ ಆಗಿರ್ಲಿ ಕುಂಟನೇ ಆಗಿರ್ಲಿ, ಅವನ ಜೊತೆ ಹೊಂದಿಕೊಂಡು ಸಂಸಾರ ಮಾಡಿ. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ಅಮ್ಮ. ಗಂಡ.
ಲೇ, ಇಡೀ ರೌಡಿಗಳ ರಾಜನಿಗೆ ಈ ನರವೇಗ ಎದುರು ಎಲ್ಲಿಗೆ ನಿನ್ನ ಕತೆ ಸಮಾಪ್ತಿ. ನೆನೆಸ್ಕೋ ನಿನ್ನ ಗಂಡನನ್ನು. ಬರ್ತೀನಿ.
ಹೋಗು ಗೌಡ, ಹೋಗು. ನನಗೆ ಮಾಡಿದ ಅನ್ಯಾಯದ ಸೇಡು ನಾನು ತೀರಿಸಿಕೊಳ್ಳಬೇಕಾದ್ರೆ ಇಂದು ನಿನ್ನ ಮನೆಯಲ್ಲಿದ್ದ ಒಂದಿಲ್ ಮಾಡಲೇಬೇಕು. ಅಂದಾಗ ತೀರುವುದು ಈ ರೌಡಿ ರಾಜನ ಆಸೆ. ಆ ನಂತರ ಬರುವುದು ನಿನ್ನ ಕೊರಳಿಗೆ ಯಮ ಪಾಶ.
ತಾಯಿ ಚಾಮುಂಡೇಶ್ವರಿ ಚಮ್ಮ ನಿಶಂಬರ್ನು ಚಂಡ ಹಾರಿಸಿ ಚಾಮುಂಡಿ ಎನಿಸಿಕೊಂಡು ಜಗದ ಬಂಡ್ರು ಕಾಣಲಿಲ್ಲಮ್ಮ ನಿನ್ನ ಕಣ್ಣಿಗೆ. ನನ್ನ ಮಣಿತನದ ಜ್ಯೋತಿಯನ್ನು ಮಿಶ್ರಣ ಮಾಡಿದ ಆ ಬಂಡ ಗೌಡ ರುಂಡ ಹಾರಿಸೋದಕ್ಕೆ ಎಂದು ಬರದಮ್ಮ ಈ ಧರಣಿಗೆ. ಯಾವ ಥರ ಅವ್ರೇನೇನು ಮಾಡ್ಕೊಂಡಾರ ಕರೆಯೋದಿಲ್ಲ.
ಅಪ್ಪಾಜಿ ಅಪ್ಪಾಜಿ, ಹೀಗೇಕೆ ಕಟ್ಟಿಗೆ ಹೊತ್ಕೊಂಡು ಎಲ್ಲಿಗೆ ಹೊರಟಿರುವೆ?
ಕಂದ ರಣ ಇಕ್ರಮ್ನ ಗುಡಿಸಲ್ಲಿ ದವಸ ದಾಣಿ ತೇರಿ ಹೋಗಿರೋದು ಕಂದ, ತೇರಿ ಹೋಗಿರೋದು. ಅವನು ಬರು ತನಕ ಬದುಕಬೇಕಾದರೆ ಕಟ್ಟಿಗೆ ಮಾರಿ ಹೊಟ್ಟೆ ತುಂಬಿಸ್ಕೊಳ್ಳಬೇಕು ಕಂದ, ತುಂಬಿಸ್ಕೊಳ್ಳಬೇಕು.
ಅಮ್ಮ, ನೀನು ಬದುಕಿದ್ದರೆ ನಮ್ಗೆ ಇಂಥ ಪರಿಸ್ಥಿತಿ ಬರ್ತಿರಲ್ಲ. ತಾಯಿ, ನಿನ್ನನ್ನು ಕಳೆದುಕೊಂಡು ಕಂಗಾಲಾದ ತಂಬಿರ್ಗಳು ಈ ಗೋಳನ್ನು ಯಾರು ಕೇಳ್ತಾರೆ ತಾಯಿ, ಯಾರು ಕೇಳ್ತಾರೆ?
ಇನ್ಯಾರು ಕೇಳ್ತಾರೆ ಕಂದ, ಇನ್ಯಾರು ಕೇಳುತ್ತಿದ್ದಾರೆ ನಮ್ಮ ಗೋಳನ್ನು? ಸ್ವತ್ತ ಸ್ವರ್ಗ ಸೇರಿದ ನಿನ್ನ ತಾಯಿಯನ್ನು ಇನ್ಯಾರು ಕೇಳುತ್ತಾರೆ ಕಂದ ನಮ್ಮ?
ಅಪ್ಪಾಜಿ, ನಿನ್ನ ಜೊತೆ ನಾನು ಪಟ್ಟಣಕ್ಕೆ ಬರ್ತೇನೆ.
ಬೇಡ ಕಂದ ಬೇಡ, ನೀನು ಚಿಕ್ಕವನು, ಪಟ್ಟನು ಇನ್ನ ದೂರ ಇರುವುದ ಕಂದ. ಅದಕ್ಕೆ ನಾನು ವೇಗದ ಕಟ್ಟಿಗೆಯನ್ನು ಮಾರಿ ನಿನಗೆ ಏನಾರು ತಿನ್ನಲಕ್ಕ ತರುತ್ತಾನೆ ಕಂದ, ತರುತ್ತಾನೆ.
ನಿಂತ್ಕೋ ಅಪ್ಪಾಜಿ, ನಾನು ಬರ್ತೇನೆ.
ಲೇ ಬಚ್ಚ, ನಿಂತ್ಕೋ, ಎಲ್ಲಿಗೆ ಹೊರಟಿದೆ?
ಯಾರು ನೀನು? ಇಲ್ಲಿ ಯಾಕೆ ಬಂದ ನೀಚ ಗೌಡ? ಬಿಟ್ಟ ಬಿಡ ನನ್ನ ಮಗನನ್ನು.
ಬಿಟ್ಟು ಬಿಡುಕಲೇ ಕೆಟ್ಟ ಕೊಂಡೆ.
ಅದೆಂದಿಗೂ ಸಾಧ್ಯವಿಲ್ಲ. ನಿನ್ನ ಮಗನನ್ನು ಇದೇ ಕಾಡಿನಲ್ಲಿ ಕೊಚ್ಚಿ ಹಾಕ್ತಾರೆ.
ಅಪ್ಪಾಜಿ, ನನ್ನನ್ನು ಕೊಂದು ಹಾಕುತ್ತಾನೆ. ನಮ್ಮ ಮೊದಲು ನನ್ನನ್ನು ಬಿಡಿಸ್ಕೊಳ್ಳಿ.
ಕಂದ, ನಿನಗೇನಾಗುದಿಲ್ಲ, ನಾನಿದ್ದೀನಿ, ನೀ ಧೈರ್ಯದಿಂದ ನಿಲ್ಲ ಕಂದ. ಅಲೇ ಸೊಕ್ಕಿದ ಗೌಡ, ನನ್ನ ಮಗನ ಎದುರಿಸಬೇಡ, ಬಿಟ್ಟ ಬೇಡ ಅವನನ್ನು. ಎಲ್ಲಂದರೆ ಇದೇ ಕುಡುಗೋಲಿನಿಂದ ನಿನ್ನನ್ನು ಈಗಿಂದ ಈಗಲೇ ಹೊಟ್ಟೆ ಹರಿದು ಹಾಕುವೆ.
ಲೇ ದರ್ವೆ, ಮುಂದೆ ಬರಬೇಡ. ಮುಂದೆ ಬಂದಿದ್ದಾದ್ರೆ ಮುಗೀತು ನಿನ್ನ ನಿನ್ನ ಮಗನ ಸಾವಿನ ಸಾಯಂತೆ.
ಅಲೇ ಗೌಡ, ದಿಕ್ಕು ತಪ್ಪಿದಂತೆ ಮಾತನಾಡಬೇಡ. ನನ್ನ ನನ್ನ ಮುಂದೆ ಬಟ್ಟಡಿಗೆ ತೋರಿಸಿದರೆ ನೀ ಏನ ರೌಡಿನ? ನೀನು ಹೋಗುದಲ್ಲ, ನಿನ್ನ ಹೆಣ ಹೋಗುತ್ತಂತೆ ಯಮ ಪಾದಕ್ಕೆ. ನಾವೇನು ತಪ್ಪ ಮಾಡಿದ್ವಿ?
ತಪ್ಪು ಮಾಡಿದ ಆ ನಿನ್ನ ತಮ್ಮ ತಪ್ಪು ಮಾಡಿದರೆ ಅದೇ ಶೇಡಿಗಾಗಿ ಈ ಕಾಡಿಗೆ ಬಂದ್ರು. ನನ್ನ ಮಾತನ್ನು ಕೇಳಿದ್ರೆ ನನ್ನ ತಂಗಿಯನ್ನು ನನಗೆ ಒಪ್ಪಿಸಿ ಬಿಡು. ಎಲ್ಲವಾದರೆ ಇದೇ ಕಾಡಿನಲ್ಲಿ ನಿನ್ನ ಮಗನನ್ನು ನಿನ್ನ ಕೊಂದು ಬಿಸಾಕಿ ಬಿಡ್ತಾರೆ.
ಅಲೇ ಕೆಟ್ಟ ಕೊನೆ, ಸರ್ದಾರನಾಗಿ ನನ್ನ ತಮ್ಮ ಒಳ್ಳೆ ಕೆಲಸವನ್ನು ಮಾಡಿದ್ದಾನೆ.
ಅಂದರೆ ನಿನ್ನ ಮಾತಿನ ಅರ್ಥ
ನಿನ್ನ ತಲೆಯನ್ನು ಕಡಿದು ನಮ್ಮ ಊರ ಅಕ್ಷ ಬಾಗಿಲಕ್ಕೆ ಕಟ್ಟದಿದ್ದರೆ ಅಲ್ಲ.
ಲೇ ಹರಾಮ್ ಕೊಡ್ತಾರೆ ಮೇ, ಲೇ ಹರಾಮ್ ಕೊಡ್ತಾರೆ ಮೇ, ಹೇಳಿ ಅಂತ ಕತ್ತರಿಸಿ ಬಂದ್ರೆ ಇದೇ ನನ್ನ ಕೊಡುಗೋಲಿನಿಂದ ನಿನ್ನ ಮಗನನ್ನು ಕೊಯ್ದಾಕಿ ಬಿಡ್ತಾರೆ. ಕೈ ಕಾಲು ಕತ್ತರಿಸ್ದೆ. ಲೇ ದರಿಯ ಮಗಳೇ, ಒಂದೊಂದಾಗಿ ನಿನ್ನ ಮಗನನ್ನು ಕೈ ಕಾಲು ಆಯ್ಕೊಂಡು ಬರ್ತಾ ಇರ್ಬೇಕು ಅಷ್ಟೇ. ಹ್ಞೂ, ಮುಗೀತು ನಿನ್ನ ಮಗನ ಸಾವಿನ ಸಾಂತೆ.
ಹೋಗು ಅಲಾರನ ಹೇಳಿ, ನೀನೊಬ್ಬ ಗಂಡಸನ ತಗೊಂಡು ನನ್ನ ಮಗನಿಗೆ ಏನಾದ್ರೆ ಮಾಡಿದರೆ ನಿನ್ನ
ಲೇ ಸಕ್ರಿ ಮಗನೇ, ಬಾಯಿಗೆ ಬಂದಂತ ಮಾತಾಡಿ ನನ್ನ ಪೆತ್ತನ್ನು ನೆತ್ತಿಗೆಸಬೇಡ. ನನ್ನ ಮಾತನ್ನು ಒಪ್ಪಿದರೆ ಸರಿ, ನಿನ್ನ ಮಗನನ್ನು ಕೈಕಾಲು ಕತ್ತರಿಸಾಕ್ತಾನೆ. ಎಲ್ಲಾದ್ರೆ ಇದೇ ಕಾಡಿನಲ್ಲಿ ನಿಮ್ಮಿಬ್ಬರ ಅಪ್ ಅಪ್ ತಂದೆ ತಾಯಿನ ದಿವಸ ಹಾಕಿ ಬಿಡ್ತೇನೆ.
ಏ ಗೌಡ, ಘಟಕ ಬಿದ್ದ ಹಠ ಕಳ್ಕೋಬೇಡ. ನನ್ನ ಮಾತು ಏನಾದ್ರೆ ಆದರೆ ನಿನ್ನನ್ನು ಇದೇ ರಾಜ್ಯದಲ್ಲಿ ಕಡಿದು ಹಾಕಿ ಬಿಡ್ತೇನೆ. ಹುಷಾರು ಮಗನೇ.
ಲೇ ಸೆಕೆಂಡ್ ಬರ್ಬೇಡ, ನನ್ನ ಹಠ ಹೋದ್ರು ಚಿಂತಿಲ್ಲ, ಹಠ ಬಿಡೋಣಲ್ಲ ಈ ಗೌಡ. ಹ್ಞೂ ತಾಳೆ ಮಗನೇ.
ಅವ್ರ ರನ ಇದ್ರ ಮೊದಲು ಬರ್ಲ.
ಗಜೇಂದ್ರ, ಗಜೇಂದ್ರ, ಹೊರಗಡೆ ಯಾರು ಬಂದಿದ್ದಾರೆ ಬಂದು ನೋಡು.
ಯಾರು ಅಣ್ಣ? ಅಣ್ಣ ಅಣ್ಣ, ನಿನ್ನ ಮನಸ್ಸನ್ನು ಅರ್ಥ ಮಾಡಕಂದ್ರೆ ಹೊರಗೆ ಹಾಕಿದ ಪಾಪಿ ನಾನು. ದಯವಿಟ್ಟು ನನ್ನ ಕ್ಷಮಿಸಿ ಬಿಡ, ನಾ ಕ್ಷಮಿಸಿ.
ಆಯ್ತಪ್ಪ ತಮ್ಮ, ಎದ್ದೆಳು. ಈಗ ನಿನಗ ಅರಿವು ಆಯ್ತಲ್ಲ ತಮ್ಮ, ಎದ್ದೆಳು.
ಕುಮಾರ, ನಿನ್ನ ಸ್ಕೂಲಿಗೆ ಕಳಿಸಿಬಿಟ್ಟು ಕಾಡಿಗೆ ಕಳಿಸಿದ ಪಾಪಿ ನಾನು. ದಯವಿಟ್ಟು ನನ್ನ ಕ್ಷಮಿಸಿಬಿಡಪ್ಪ, ಕ್ಷಮಿಸಿಬಿಡು.
ಚಿಕ್ಕಪ್ಪ, ನಮ್ಮನ್ನು ಕ್ಷಮಿ ನಮ್ಮನ್ನು ಕ್ಷಮಿಸುವುದಕ್ಕೆ ನಾವ್ಯಾರು? ನಮ್ಮ ಎಲ್ಲರೂ ಕ್ಷಮಿಸಿಕೆ ಮೇಲೆ ಬಂದಿದ್ದಾನೆ.
ಚಿಕ್ಕಪ್ಪ, ಈಗ ಚಿಕ್ಕಮ್ಮ ಎಲ್ಲಿದ್ದಾಳೆ?
ಕುಮಾರ, ನಿನ್ನ ಚಿಕ್ಕಮ್ಮ ಎಲ್ಲೆಲ್ಲಿ ಇರ್ತಾಳಪ್ಪ? ಆ ಗೌಡ್ರ ಮನೆಯಲ್ಲಿ ಬಾಂಡೆ ತಿಕ್ಕಿ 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 ಅಲ್ಲೇ ಸಡದ್ ಬಿದ್ದಾಳಪ್ಪ ತಮ್ಮ.
ಏನು ಏನು ನನ್ನ ನೆನೆದು ಸತ್ತೋಗಿ ಬಿಟ್ಟಳ? ಒಳ್ಳೆಯದಾಯ್ತು ಬಿಡು. ಆದ್ರ ಮಾಡೋರಿಗೆ ಸಾವೇ ಸರಿಯಾದ ಶಿಕ್ಷೆ. ನನ್ನ ಮಡಿದ ಏನಾಗೊತ್ತು ಈ ಮಾಂಗಲ್ಯದ ಬೆಲೆ, ನನ್ನ ಮಡಿದ ಏನಾಗೊತ್ತು ಈ ಮಾಂಗಲ್ಯದ ಬೆಲೆ. ಆದ್ರ ಮಾಡಿ ಸಾವೇ ಸರಿಯಾದ ಶಿಕ್ಷೆ.
ಚಿಕ್ಕಪ್ಪ, ಈ ಚಿಕ್ಕಮ್ಮ ಹಾಗೂ ಚಿಕ್ಕಮ್ಮ ಮತ್ತು ಹಾಗೂ ಹೆತ್ತ ತಾಯಿಯನ್ನು ಸತ್ಯ ಮೇಲೆ ನಮ್ಮನ್ನು ಯಾರು ನೋಡಿಕೊಡ್ತಾರ ಚಿಕ್ಕಪ್ಪ?
ಅದಕ್ಕೆ ಚಿಂತೆ ಮಾಡ್ತೀವಿ ಕುಮಾರ. ಈಗ ನಿನಗೆ ಇನ್ನೊಬ್ರು ಚಿಕ್ಕಮ್ಮ ಬಂದಿದ್ದಾಳೆ, ಸರೋಜ. ಸೋರ್ನ ಸೋರ್ನ, ಹೊರಗಡೆ ಯಾರು ಬಂದಾರ ನೋಡುವ.
ಮಾವ, ನನ್ನ ಅಣ್ಣನ ಸೊಕ್ಕನ್ನು ಅಡಗಿಸಿ ನಿಮ್ಮ ತಮ್ಮನಿಗೆ ಮಡ್ಡಿಯಾಗಿ ಬಂದಿದ್ದೇನೆ. ನನಗೆ ಆಶೀರ್ವಾದ ಮಾಡಿ ಮಾವ.
ಆಯ್ತು ಸರೋಜ, ನಿನಗ ನೂರು ವರ್ಷ ಆಯುಷ್ಯ ಇಡಲಿ ದೇವರು.
ವಿಕ್ರಮ್, ನಿನ್ನ ಎಪ್ಪತ್ತು ಎಕರೆ ಆಸ್ತಿಗೋಸ್ಕರ ನನ್ನ ಅಣ್ಣನೊಂದಿಗೆ ಎಷ್ಟೊಂದು ಹೋರಾಡಿದ್ಯಾ. ಈ ನಿನ್ನ ಇಪ್ಪತ್ತು ಎಕರೆ ಆಸ್ತಿಯನ್ನು ನಾನು ಬಿಟ್ಟುಕೊಡ್ತೇನೆ, ತೆಗೆದುಕೋ ವಿಕ್ರಮ್.
ಸೋರ್ನ ಹೇಳೋ ಮಾತು ಸತ್ಯ ಇದೆ ವಿಕ್ರಮ. ನಿನ್ನ ಆಸ್ತಿಯನ್ನು ನಿನ್ನ ಹೆಸರಿಗೆ ಹಚ್ಕೋರಪ್ಪ ವಿಕ್ರಮ.
ಬೇಡ ಅಪ್ಪಾಜಿ, ಬೇಡ, ನನಗೆ ಆಸ್ತಿ ಬೇಡ. ನಿಮ್ಮೊಂದಿಗೆ ಕೂಡಿ ಬಾಳಬೇಕೆಂಬುದೇ ನನ್ನ ಕೊನೆಯ ಆಸೆ.
ಆಯ್ತಪ್ಪ, ನಿನ್ನ ಇಷ್ಟದಂತೆ ಆಗಲಿ. ತಾಯಿ ಚಾಮುಂಡೇಶ್ವರಿ, ಏನಮ್ಮ ನಿನ್ನ ನಿಲವನ್ನು ಈಗ ಈ ರೈತರನ್ನು ಕಣ್ಣ ತೆರೆದು ನೋಡಿದೆ ನಮ್ಮ ತಾಯಿ ಕರಿಯಮ್ಮಾದೇವಿ. ಒಡೆದು ಹೋದ ನನ್ನ ಮನೆಯನ್ನು ಒಂದಗೂಡಿಸಿದಲ್ಲ ತಾಯಿ ಬರ್ಮಪ್ಪ ತಂದೆ.
ಮಾವ, ನಮ್ಮನ್ನೆಲ್ಲೂ ಒಂದುಗೂಡಿಸಿದ ಕರಿಯಮ್ಮ ದೇವಿಗೆ ತುಪ್ಪದ ದೀಪ ಹಚ್ಚಿ ಮಂಗಳಾರತಿ ಹಾಡೋಣ.
ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ. ಸದ್ಗುರು ಸಿದ್ಧದೇವರಿಗೆ, ಸದ್ಗುರು ಸಿದ್ಧದೇವರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ.
ನಿತ್ಯ ನಿರಂಜನ ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. बोलो बा खुदा की, बोलो बा खुदा की. ಒಂದೇ ಒಂದೇ.
ಶ್ರೀ ಗ್ರಾಮದೇವ ಮಹಾರಾಜ್ ಕಿ ಜೈ, ಶ್ರೀ ಬ್ರಹ್ಮಲಿಂಗ ಮಹಾರಾಜ್ ಕಿ ಜೈ, ಶ್ರೀ ರಾಮಕೃಷ್ಣ ಮಹಾರಾಜ್ ಕಿ ಜೈ, ಶ್ರೀ ದುರ್ಗಾದೇವಿ ಮಾತಾ ಕಿ ಜೈ.
ಶ್ರೀ ಗ್ರಾಮದೇವಿ ಮಹಾರಾಜ್ ಕಿ ಜೈ, ಶ್ರೀ ಶ್ರೀ ಪೂಜ್ಯ ರಾಜ ಮಹಾರಾಜ್ ಕಿ ಜೈ, ಶ್ರೀ ಗ್ರಾಮದೇವಿ ಮಹಾರಾಜ್ ಕಿ ಜೈ, ಶ್ರೀ ಬ್ರಹ್ಮದೇವ್ರ ಮಹಾರಾಜ್ ಕಿ ಜೈ.